ಇವತ್ತು ಶಿರಾ ತಾಲೂಕಿನ ಒಂದು ಬರದನಾಡಿನ ಭಗೀರಥರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂತ ಈ ನಾಡಿನ ನಾಡು ಕಂಡಂತ ನೀರಾವರಿಯ ಪರಿಕಾರರಾದಂತ ಶ್ರೀಯುತ ಟಿ ಬಿ ಜಯಚಂದ್ರ ಅವರು ಸಾವಿರದ ಸರಿಸುಮಾರು ಐವತ್ತು ವರ್ಷಗಳ ಸತತ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ದುಡಿದು ಶ್ರಮ ಹಾಕಿದ್ದಾರೆ. ಅವರ ಅನುಭವವನ್ನು ಬಳಸಿಕೊಳ್ಳುವಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ವಿಫಲ ಆಗಿದೆ ಅನ್ನಿಸ್ತದೆ. ಅವರಿಗೆ ಈ ಬರುವ ಸಂಪುಟ ಪುನರಚನೆಯಲ್ಲಿ ಅವರಿಗೆ ಸಚಿವ ಸ್ಥಾನ ನೀಡಬೇಕು. ನೀವೇನಾದ್ರೂ ಸಚಿವ ಸ್ಥಾನ ನೀಡಲಿಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟಕ್ಕೆ ಕರೆ ಕೊಡ್ತೀವಿ. ನಾವು ಅವ್ರು ಸುಮಾರು ಹತ್ತು ತಾಲೂಕಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ನಾವು ನೀವು ಅದನ್ನ ತುಂಬಾನ ಯಾಕೋ ಕೇಳುವಾಗ ನೋಡ್ತಾ ಇದ್ದೀರಾ, ಇದು ಈ ತರ ಮಾಡಬಾರ್ದು, ಅವ್ರಿಗೆ ಸಚಿವ ಸ್ಥಾನ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳ್ತಾ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕಾಗಿ ಬೇಡ್ಕೊಳ್ತೀವಿ.
ಬಂಧುಗಳೇ, ಇವತ್ತು ಏನ್ ನಮ್ ಟಿ ಬಿ ಜಯಚಂದ್ರ ಸಾಹೇಬರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಾಗೆ ಶಾಸಕರಾದಂಥವ್ರು. ಇವತ್ತು ಈ ಕ್ಯಾಬಿನೆಟ್ ಕಾಂಗ್ರೆಸ್ ಪಾರ್ಟಿನಲ್ಲಿ ಸೀನಿಯರ್ ಲೀಡರು ಅವರು. ಇವತ್ತು D C M C M ಆಗ್ಬೇಕಾಗಿತ್ತು. ಆದ್ರೂ ಕಾಂಗ್ರೆಸ್ ಪಾರ್ಟಿಯವರು ಅವ್ರಿಗೆ ಮಂತ್ರಿಗಿರಿ ಕೊಡದಲೆ ವಂಚಿಸ್ತಾ ಇದ್ದಾರೆ. ದಯಮಾಡಿ ಈ ಸಾರಿ ಈ ಕ್ಯಾಬಿನೆಟ್ ಈ ರೀಶಫಲ್ಗೆ ಅವ್ರಿಗೆ ನಮ್ ನಾವೆಲ್ಲರೂ ಒಕ್ಕಲಿಂದ ಕೂಗ್ತಾ ಇದೀವಿ, ಮಿನಿಸ್ಟರ್ಗಿರಿ ಕೊಡ್ಲೇಬೇಕು, ಇಲ್ಲ ಅಂದ್ರೆ ಡಿ ಸಿ ಎಂ ಕೊಡ್ಬೇಕು. ಯಾಕೆಂದ್ರೆ ಅವ್ರು ಸೀನಿಯರ್ ಇದ್ದಾರೆ, ಅವರು ಕಳಂಕರಹಿತ ರಾಜಕಾರಣಿ, ಒಳ್ಳೆ ರಾಜಕಾರಣಿ, ಒಳ್ಳೆ ಶಾಸಕರು ಅಂತೇಳಿ ವಿಧಾನಸಭೆಯಲ್ಲಿ ಅವ್ರಿಗೆ ಪ್ರೈಸ್ ಕೊಟ್ಟವ್ರೆ. ಪ್ರೈಸ್ ಕೊಟ್ಟ ಮೇಲೆ ಯಾಕೆ ಮಿನಿಸ್ಟರ್ಗಿರಿ ನೀವು ಮಾಡ್ಲಿಲ್ಲ? ಇದಕ್ಕೆ ಉತ್ತರ ಕೊಡಿ ನಮ್ ಕರ್ನಾಟಕದ ಗೌರ್ಮೆಂಟ್, ಶಿರಾದ ಶಿರಾದ ಜನತೆಗೆ ಯಾಕೆ ನೀವು ಮಾಡಿಲ್ಲ? ಒಳ್ಳೆ ಶಾಸಕರು ಅಂತ ನೀವು ಅವ್ರಿಗೆ ಪ್ರೈಸ್ ಕೊಟ್ಟ ಮೇಲೆ ಮಿನಿಸ್ಟರ್ ಯಾಕೆ ಮಾಡಿಲ್ಲ? ಇದಕ್ಕೆ ದಯಮಾಡಿ ನೀವು ಈ ಕ್ಯಾಬಿನೆಟ್ ನೀವು ಮಿನಿಸ್ಟರ್ ಮಾಡ್ಲೇಬೇಕು ಅಂತೇಳಿ ನಾವೆಲ್ಲ ಒಕ್ಕಲಿನಿಂದ ಒತ್ತಾಯ ಮಾಡ್ತಾ ಇದೀವಿ ಶಿರಾ ತಾಲೂಕು ಜನ.
ಮಂತ್ರಿಗಿರಿ ಮಾಡಬೇಕು ಅಂತೇಳಿ ಹಕ್ಕೊತ್ತಾಯ ಮಾಡಿರ್ತೀವಿ. ಯಾಕೆ ಅಂತಂದ್ರೆ ಇವತ್ತು ರೈತ ದಿನ, ರಾಷ್ಟ್ರೀಯ ರೈತ ದಿನದಿಂದ ಅವ್ರನ್ನ ಅವ್ರಿಗೆ ರೈತರ ಪರವಾಗಿ ಯಾವತ್ತೂ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಸಾಧಾರಣ ಸಜ್ಜನ ವ್ಯಕ್ತಿ ಆಗಿರ್ತಕ್ಕಂಥ ಜಯಚಂದ್ರ ಅವ್ರನ್ನ ಮಂತ್ರಿಗಿರಿಗೆ.
ಈ ದಿನ ನಮ್ಮ ಈ ಒಂದು ಸಿರಾ ತಾಲೂಕಿನಲ್ಲಿ ನಮ್ಮ ಅತ್ಯಂತ ಹಿರಿಯ ರಾಜಕಾರಣಿ, ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಪ್ರಥಮ ಅವರಿಗೆ ಟಿ ಬಿ ಜಯಚಂದ್ರ ಸಾಹೇಬರು ಶಾಸಕರಾಗ್ತಾರೆ. ಅಲ್ಲಿಂದ ಇಲ್ಲಿಗೆ ಕಳೆದ ಸುದೀರ್ಘವಾಗಿ ನಲವತ್ತೆರಡರಿಂದ ನಲವತ್ಮೂರು ವರ್ಷ ವರ್ಷಗಳ ಕಾಲ ಇವತ್ತು ಒಂದು ಕಪ್ಪು ಚುಕ್ಕಿ ಇಲ್ದೇನೆ ಇವತ್ತು ಅವರ ಒಂದು ರಾಜಕೀಯ ಬದುಕಿನಲ್ಲಿ ಕೃಷಿಗಳ ಕೃಷಿ ಮಂತ್ರಿಗಳಾಗಿ, ಸಣ್ಣ ನೀರಾವರಿ ಮಂತ್ರಿಯಾಗಿ, ಕಾನೂನು ಮಂತ್ರಿಯಾಗಿ, ಪಶುಸಂಗೋಪನೆ ಮಂತ್ರಿಯಾಗಿ ಅನೇಕ ಜವಾಬ್ದಾರಿಗಳನ್ನ ಸಮರ್ಪ ಸಮರ್ಪಕವಾಗಿ ಒಬ್ಬ ಕಟ್ಟಕಡೆಯ ಮನುಷ್ಯನಿಗೆ ಇವತ್ತು ಸರ್ಕಾರದ ಸವಲತ್ತುಗಳನ್ನ ತಲುಪೋ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಅನುಭವ ಹೊಂದಿರತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ಮಂತ್ರಿ ಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ನಾನು ಒಬ್ಬ ಸಿರಾ ಕ್ಷೇತ್ರದ ಒಬ್ಬ ಮತದಾರನಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಒಂದು ನನ್ನೆಲ್ಲರ ಒಂದು ಸಿರಾ ತಾಲೂಕಿನ ಜನತೆಯ ಪರವಾಗಿ ಆದಷ್ಟು ಬೇಗ ಅವರಿಗೆ ಮಂತ್ರಿ ಸ್ಥಾನ ಕೊಡ್ಬೇಕು. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಜನ ವಿಧಾನಸಭೆ ಸದಸ್ಯರಿರ್ತಕ್ಕಂಥ ಒಂದು ವಿಧಾನಸಭೆಯಲ್ಲಿ ಅತ್ಯುನ್ನತ ಅತ್ಯುನ್ನತ ಒಬ್ಬ ಶಾಸಕನ ಒಂದು ಸ್ಥಾನವನ್ನ ಇವತ್ತು ಒಂದು ಪ್ರಶಸ್ತಿಯನ್ನ ಇವತ್ತು ಟಿ ಬಿ ಜಯಚಂದ್ರ ಸಾಹೇಬರಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅವರ ಒಂದು ನಡವಳಿಕೆ ಮತ್ತು ಅವರ ಒಂದು ಒಂದು ಇವತ್ತು ರಾಜಕಾರಣದಲ್ಲಿ ನಡ್ಕೊಂಡ್ ಬಂದಿರತಕ್ಕಂಥ ರೀತಿ, ಇಂತಹ ಒಬ್ಬ ಹಿರಿಯ ರಾಜಕಾರಣಿ, ಒಬ್ಬ ಅನುಭವಿ ರಾಜಕಾರಣಿ, ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರು ಸಹ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರದ ಸೇವೆಯನ್ನ ಒಬ್ಬ ಕಟ್ಟ ಕಡೆಯ ಮನುಷ್ಯನಿಗೆ ತಲುಪೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಇವತ್ತು ಸೇವೆಯನ್ನು ಮಾಡ್-, ಮಾಡ್ತಾ ಬಂದಿರತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರನ್ನ ಆದಷ್ಟು ಕೂಡಲೇ ಮಂತ್ರಿ ಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಇವತ್ತು ನಮ್ಮೆಲ್ಲರ ಸ್ನೇಹಿತರ ಒಂದು ಹಕ್ಕೊತ್ತಾಯ. ಟಿ ಬಿ ಜಯಚಂದ್ರ ಸಾಹೇಬರನ್ನ ಆದಷ್ಟು ಬೇಗ ಮಂತ್ರಿ ಮಂಡಲಕ್ಕೆ.
ಸೋನಿಯಾ ಗಾಂಧಿ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಟಿ ಬಿ ಜಯಚಂದ್ರ ಅವ್ರಿಗೆ ಬೇಕೇ ಬೇಕು. ಅಭಿವೃದ್ಧಿಗಾಗಿ, ಅಭಿವೃದ್ಧಿಗಾಗಿ ರಾಜ್ಯದ ಜನತೆಗೆ, ರಾಜ್ಯದ ಜನತೆಗೆ ಬೇಕೇ ಬೇಕು. ಬೋಲೋ ಯೂತ್ ಕಾಂಗ್ರೆಸ್ಗೆ, ಬೋಲೋ ಯೂತ್ ಕಾಂಗ್ರೆಸ್ಗೆ.